ಕೋಟಿ ವೃಕ್ಷ ಅಭಿಯಾನದಡಿ ಔಷಧಿ ಹಾಗೂ ಪ್ರಾಣಿ ಪಕ್ಷಿಗಳಿಗೆ, ಜಾನುವಾರುಗಳಿಗೆ ಉಪಯೋಗವಾಗುವಂತಹ ಗಿಡಗಳನ್ನು ಬೆಳೆಸಲಾಗ್ತದೆ. ಅಮೃತ್ ಮಹಲ್ ಕಾವಲಿನಲ್ಲಿ 1 ಲಕ್ಷ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ರೇಕಲಗೆರೆ ಗ್ರಾಮದ ರಾಜಯೋಗ ವಿದ್ಯಾಶ್ರಮದ ದೇನಾ ಭಗತ್ ಸ್ವಾಮಿ ಅವರು ಹೇಳಿದರು. ಹೌದು, ಅವರು ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರೊಂದಿಗೆ ಸಂವಾದವನ್ನು ನಡೆಸಿ ಮಾತನಾಡಿದರು. ಸರ್ಕಾರದ ಒಪ್ಪಿಗೆಯಂತೆ ರಾಜ್ಯಪಾಲರ ಅಂಕಿತವಾಗಿ ನಮ್ಮ ಟ್ರಸ್ಟ್ ಸುಪರ್ದಿಗೆ 1500 ಎಕರೆ ಕಾವಲು ಭೂಮಿಯನ್ನ 30 ವರ್ಷದ ಅವಧಿಗೆ ನೀಡಲಾಗಿದೆ. ಸರ್ಕಾರದ ಮಾರ್ಗಸೂಚಿಯಂತೆ ಪರಿಸರ ಸಂರಕ್ಷಣೆ, ಔಷಧೀಯ ಗಿಡಗಳ ಬೆಳವಣಿಗೆ, ಜಾನುವಾರುಗಳಿಗೆ ಹುಲ್ಲುಗಾವಲು ಮತ್ತು ಭೂಮಿಯ ಫಲವತ್ತತೆ ಕಾಪಾಡಿಕೊಳ್ಳುವ ಜವಾಬ್ದಾರಿ ನೋಡಿಕೊಳ್ಬೇಕಿದೆ. ಇದರಿಂದ ಈಗಾಗಲೇ ಬೇವು, ಅರಳಿ, ಹತ್ತಿ, ಹೊಂಗೆ, ಹುಣಸೆ, ಗೋಣಿನಲ್ಲಿ ಸೇರಿದಂತೆ ವಿವಿಧ ತಳಿಯ 50,000 ಗಿಡ ನೆಡಲಾಗಿದೆ. ಬಿಸಿಲುಗಾಲದಲ್ಲಿ ಟ್ಯಾಂಕರ್ ಮೂಲಕ ಆಶ್ರಮದ ಸ್ವಂತ ಹಣದಿಂದ ನೀರನ್ನು ಹಾಕಲಾಗ್ತದೆ. ಜಾನುವಾರುಗಳಿಗಾಗಿ ಗೋಕಟ್ಟೆ ಮತ್ತು ಚೆಕ್ ಡ್ಯಾಂಗಳನ್ನು ನಿರ್ಮಿಸಲಾಗಿದೆ. ಪ್ರಸಕ್ತ ವರ್ಷದಲ್ಲಿ 50,000 ಗಿಡ ನಡೆಸಲು ಕ್ರಮ ವಹಿಸಲಾಗಿದೆ. ಜಾನುವಾರುಗಳ ಹುಲ್ಲುಗಾವಲಿಗಾಗಿ ಮತ್ತು ಸಮೃದ್ಧ ಗಿಡಗಳ ಬೆಳವಣಿಗೆಗಾಗಿ ಜಾಲಿ, ಕಂಟಿ ಗಿಡಗಳನ್ನು ತೆರವುಗೊಳಿಸಿ ಹೊಸ ಗಿಡವನ್ನ ಹಾಕಲಾಗಿದೆ. ಇದನ್ನೇ ಕೆಲವರು ತಪ್ಪಾಗಿ ತಿಳಿದು ಅರಣ್ಯನಾಶ ಮಾಡಲಾಗ್ತಿದೆ ಅಂತ ಹೇಳಿದ್ದಾರೆ. ಸಾಮಾಜಿಕವಾಗಿ ಒಳ್ಳೆ ಕೆಲಸ ಮಾಡುವ ನಿಂದನೆ ಮತ್ತು ಅಪಮಾನ ಬರುವುದು ಸಹಜ. ಒಮ್ಮೆ ಪರಾಮರ್ಶೆ ಮಾಡಿ ಮಾತನಾಡಬೇಕೆಂದು ಮನವಿ ಮಾಡಿದರು. ಸರ್ಕಾರದ ಹಂತದಲ್ಲಿ ಒಬ್ಬ ವ್ಯಕ್ತಿಗೆ 1500 ಎಕರೆ ಭೂಮಿಯನ್ನ ಕೊಡಲು ಸಾಧ್ಯವಿಲ್ಲ. ಅಧಿಕಾರಿಗಳ ಮತ್ತು ಇಲಾಖೆಯ ಸುಪರ್ದಿನಲ್ಲಿಯೇ ಭೂಮಿ ಇದೆ. ಸರ್ಕಾರದ ಸೂಚನೆಯಂತೆ ಅರಣ್ಯೀಕರಣವನ್ನ ಮಾಡಲಾಗ್ತದೆ ಎಂದು ಈಗಾಗಲೇ ಹಾಕಿರುವ ಗಿಡಗಳನ್ನ ಸಂರಕ್ಷಣೆ ಮಾಡಲಾಗ್ತಿದ್ದು, ಅವುಗಳಿಗೆ ಟ್ಯಾಂಕರ್ ಮೂಲಕ ನೀರು ಹಾಕುವಂತ ಕಾರ್ಯ ನಡೀತಿದೆ. ಹಾಕಿದ ಗಿಡಗಳ ರಕ್ಷಣೆಗೆ ಹಲವು ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ ಅಂತ ತಿಳಿಸಿದರು. ಈ ಸಮಯದಲ್ಲಿ ಹಿರಿಯ ಪತ್ರಕರ್ತ ಶಿವಣ್ಣ, ಕರ್ನಾಟಕ ಮಾಧ್ಯಮ ಮಾವುಕೂಟದ ತಾಲೂಕಾಧ್ಯಕ್ಷ ಈಶ್ವರಪ್ಪ, ಬಶೀರ್, ಸಂಪತ್ ಕುಮಾರ್, ಪಾಲಯ್ಯ, ತಿಪ್ಪೇಸ್ವಾಮಿ, ಗಂಗಾಧರ್, ನಾಗಣ್ಣ, ರಾಜಣ್ಣ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, NKST4 news bureau, Challakere.
ಅರಣ್ಯ ಇಲಾಖೆನೇ ಮತ್ತೆ ಆ ಸಸಿ ಬೆಳೆಸಿದಾಗ ಅವರು ಕೊಡ್ತಾರಲ್ಲ ಒಂದು ಸಸಿಗೆ ಇಷ್ಟು ಅಂತ, ಪ್ರತಿ ವರ್ಷ ಇಷ್ಟು ಅಂತ ಕೊಡ್ತಾರೆ, ಸಹಾಯಧನ ಕೊಡ್ತಾರೆ.
ಇಲ್ಲ, ನಾವು ಆ ತರ ಕೊಡ್ಲಿಕ್ಕೆ ನಾವು ಅದನ್ನ ನಾವು ಪಾಣಿ ಪಟ್ಟ ನಮ್ಮ ಪಾಣಿ ನಮ್ಮ ಹೆಸರಲ್ಲಿದ್ರೆ ಮತ್ತೆ ಕೊಡಕ್ ಬರುತ್ತೆ.
ನಿಮ್ಮ ಹೆಸರಿಗೆ
ಇದು ಸರ್ಕಾರದ ಹೆಸರಲ್ಲಿ ಇರುವಂತದ್ದು. ಅವರಿಗೆ ನಮಗೆ ಇದು ಮಾಡ್ಲಿಕ್ಕೆ, ಅದನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ, ಆ ಭೂಮಿಯನ್ನ ಸಮೃದ್ಧಿ ಮಾಡ್ಲಿಕ್ಕೆ, ಫಲವತ್ತ ಮಾಡ್ಲಿಕ್ಕೆ.
ಸಸಿಗಳು ಎಷ್ಟು ಬೇಕೋ ಅಷ್ಟು ಕೊಡ್ತಾರೆ.
ಮತ್ತೆ ನಾವು ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಗೋಶಾಲೆ ಆಗ್ತಾ ಇದೆ. ಯಾವುದೇ ಡಿಪಾರ್ಟ್ಮೆಂಟ್ ಅವ್ರದ್ದೇ ಒಂದು ಅಮೃತ್ ಮಹಲ್ ತಳಿ ಅಭಿವೃದ್ಧಿ ಕ್ಷೇತ್ರ ಅಂತ ಸೆಂಟ್ರಲ್ ಮಾಡ್ಲಿಕ್ಕೆ ಅಂತ ಹೇಳಿ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಅವ್ರು ನಮಗೆ ಉಳುಮೆಗೆ ಅನುಕೂಲ ಆಗೋ ರೀತಿಯಲ್ಲಿ ಗಿಡ ಮರಗಳನ್ನ ಬೆಳೆಸಿ ಮತ್ತೆ ಜಾಗವನ್ನ ನೀವು ಹುಲ್ಲಿಗೆ ಉತ್ಪಾದನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಅವ್ರು ನಮಗೆ ಸೂಚನೆಯಲ್ಲಿ ಕೊಟ್ಟಿದ್ದಾರೆ. ಈಗ ನಾವೇನ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ಒಂದಿಷ್ಟು ಭಾಗ ಅಲ್ಲಿ ಇರುವಂತ ವಾಸ್ತವಾಂಶ ಲ್ಯಾಂಡ್ ಏನಿದೆ ಅಂದ್ರೆ ಬರೀ ಸೀಮೆ ಜಾಲಿ ಆವರಿಸ್ಕೊಂಡ್ಬಿಟ್ಟಿದೆ. ಸೀಮೆ ಜಾಲಿ ಮತ್ತೆ ಈ ತುಗ್ಲಿ ಮರಗಳು ಅಂತಂತೇಳಿ ಒಂದೊಂದು ಸುಮಾರು 25-30 ಅಡಿಯಷ್ಟು ವ್ಯತ್ಯಾಸದಲ್ಲಿ ಆವರಿಸ್ಕೊಂಡಿದೆ. ನಾವು ಅದು ಒಳಗಡೆ ಪ್ರವೇಶ ಆಗೋಕೆ ಇಲ್ಲ. ಹಾಗಾಗಿ ನಾವು ಅದನ್ನ ಈಗ ನಾವು ಅದನ್ನ ರಿಮೂವ್ ಮಾಡಿ ಒಂದಿಷ್ಟು ಸಾಧ್ಯ ಎಲ್ಲವನ್ನೂ ತೆಗಿತಾ ಇಲ್ಲ.
ನೆರಳಿಗೆ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನ ನಾವು ಉಳಿಸ್ಕೊಂಡು ಇನ್ನು ಹೆಚ್ಚಿಗೆ ನಮಗೆ ಉಳುಮೆ ಆಗ್ಲಿಕ್ಕಾಗ್ಲಿ ಅಥವಾ ಬೇರೆ ಗಿಡಗಳನ್ನ ಮೇವಿನ ಗಿಡಗಳು ಹಾಕ್ಲಿಕ್ಕೆ ಅನುಕೂಲವಾದಂತ ರೀತಿಯಲ್ಲಿ ನಾವು ಅದನ್ನ ಈ ಜಂಗಲ್ ಏನ್ ಅಂತೀವಿ ನಾವು, ಆ ಜಂಗಲ್ ಅನ್ನ ನಾವು ಸ್ವಲ್ಪ ಕ್ಲೀನ್ ಮಾಡ್ತಿದೀವಿ. ಅದಕ್ಕೆ ಕೆಲವು ಜನ ಮರಗಳನ್ನ ಕಿತ್ತು ಮರಗಳನ್ನ ಹೇಳುವಂಥದ್ದು ಏನಿದೆ ಅನ್ನೋ ಪ್ರಶ್ನೆ ಹಾಕ್ತಾ ಇದ್ದಾರೆ. ಆಕ್ಚುಲಿ ನಾವು ಕೀಳುವಂಥದ್ದಲ್ಲಿರುವಂಥದ್ದು ತುಬ್ಲಿ, ಸೀಮೆ ಜಾಲಿ, ಈ ಮುಳ್ಳಿನ ಪೊದೆಗಳಿದಾವಷ್ಟೇ. ಅಂಥದಕ್ಕೆ ನಾವು ಅದನ್ನ ತೆಗೆದು ನಾವು ಬಿಡುಗಡೆ ಹಾಕ್ತಿದೀವಿ.
ಸ್ವಾಮೀಜಿಯವರೇ, ಒಂದು ಮಾತು. ಈಗ ನಿಮ್ಮ ಅರಣ್ಯ ಇಲಾಖೆ ಪಕ್ಕದಲ್ಲೇ ನಿಮ್ಮದು 3 ಎಕರೆ ಜಮೀನಿದೆ ಅಂತ ನೀವು ಹೇಳಿದಿರಿ, ನಿಜನಾ?
ಹೌದು,
ಅದು ನೀವು ಅಭಿವೃದ್ಧಿ ಮಾಡಿದಿರಾ ಏನೋ ಸರ್ಕಾರಿ ಲ್ಯಾಂಡಿಂದ ನೀವೇ ಅದನ್ನ ಅನುದಾನ ತಗೊಂಡು ನೀವು ಮಾಡಿದ್ದೀರಾ ಅಂತ?
ಅಡಿಕೆ ಹಾಕಿ.
ಅರ್ಥ ಆಗ್ಲಿಲ್ಲ,
ಸ್ವಂತ
ಈಗ ಅಡಿಕೆ ಹಾಕಿದ್ರಲ್ಲ 3 ಎಕರೆಗೆ, ಆ ಅಡಿಕೆ ಹಾಕಿದ್ದು ನಿಮ್ಮ ಅನುದಾನ, ನೀವು ಒಂದು ಬೆಳವಣಿಗೆ ನಿಮ್ಮ ಸ್ವಂತ ಜಮೀನು ಅದು.
ಅರ್ಥ ಹಾ, ಹೌದು ಹೌದು ಹೌದು.
ಹ್ಞೂ, ನಿಮ್ಮ ಪಾಣಿಪಟ್ಟೆ ನಿಮ್ಮ ಹೆಸರಿನಲ್ಲಿದೆ.
ಇಲ್ಲ, ನಾವು ಅದು ಸರ್ಕಾರಿ ಜಮೀನದು,
ಪಾಣಿಪಟ್ಟಿಲ್ಲ, ಗೋಮಾಳ
ಹ್ಞೂ ಹ್ಞೂ
ಅಮೃತ್ ಮಹಲ್ ಕಾವಲಲ್ಲ, ಅದು ಹುಲ್ಬನ್ನಿ ಕ್ರಾಪ್ ಅಂತ ಬರುತ್ತೆ.
ಉಲ್ಬನ್ನಿ
ಹ್ಞೂ
ಅದು ಸುಮಾರು ಒಂದು 35-40 ಎಕರೆ ಅಷ್ಟು ಬರುತ್ತೆ ಆ ಹುಲ್ಬನ್ನಿ ಕ್ರಾಪ್.
ಹ್ಞೂ
ಆ ಹುಲ್ಬನ್ನಿ ಕ್ರಾಪ್ ಅಲ್ಲಿ ನಾವು ಈಗಲ್ಲ ನಮಗೆ ತಕೊಂಡು 3 ವರ್ಷ ಆಯ್ತು ನಾವು ಈ ಅಮೃತ್ ಮಹಲ್ ಇದನ್ನ ಬಂದು ತಕೊಂಡು ನಮಗೆ
ತಗೊಂಡು
ಹ್ಞೂ.
ಸರ್ವೆ ನಂಬರ್ 101 1501 ಎಕರೆ ತಗೊಂಡು ನಮಗೆ ಬರೀ ಈಗ 3 ವರ್ಷ ಆಯ್ತು. ಬಟ್ ನಾವು 35-40 ವರ್ಷದಿಂದ ನಾವು ಅದನ್ನ ಉಳುಮೆ ಮಾಡ್ಕೊಂಡ್ ಬರ್ತಾ ಇದೀವಿ.
ಉಳುಮೆ ಮಾಡ್ತಿಲ್ಲ ಅದು.
ಅದ್ರಲ್ಲಿ ಈಗ ಇರೋ ತೆಂಗಿನ ಮರಗಳಲ್ಲೇ ಒಂದು 50 ಅಡಿ 70 ಅಡಿ ಅಷ್ಟು.
ಅವರು ಸ್ವಾಮೀಜಿಯವರು ಅವರು ಆರೋಪ ಮಾಡ್ತಿರೋದು ಅದೇ ಆರೋಪ ಮಾಡ್ತಾರೆ, ತಿಪ್ಪೇಸ್ವಾಮಿ ಅನ್ನೋರು ಅದೇ ಆರೋಪ ಮಾಡ್ತುವಂಥದ್ದು.
ಈಗ ಅದಕ್ಕೆ ತಕ್ಕ ನಾವು ಅದನ್ನೇ ಹೇಳ್ತೀವಿ, ಸರ್ವೆ ನಾವು ಡಿಪಾರ್ಟ್ಮೆಂಟ್ಗೆ ಹೇಳಿದೀವಿ.
ಹ್ಞೂ
ಆರೋಪ ಮಾಡೋದ್ ಮುಂಚೆ ಅದಕ್ಕೆ ತಕ್ಕ ಸಾಕ್ಷ್ಯ ಇರಬೇಕು, ಅದಕ್ಕೆ ಆಧಾರ ಇರಬೇಕು.
ಹ್ಞೂ
ಈಗ ನಮಗೆ ನಾವು ಅದನ್ನ ಇದಿದೆ ಅಂತ ನಾವು ಅಲ್ಲಿಗೂ ನಾವು ಡಿಪಾರ್ಟ್ಮೆಂಟಿಗೆಲ್ಲ ನಾವು ಅದನ್ನ ಸ್ಪಷ್ಟನೆ ಮಾಡಿದೀವಿ. ಅದೇನಾದ್ರೂ ಅಮೃತ್ ಮಹಲ್ ಕಾವಲು ಆಗಿದ್ರೆ 1,500 ಎಕರೆ ಇದ್ರೆ ಅಂತ ಹೇಳಿದ್ರೆ ನಮ್ದು ಒಂದೇ ಹೋಗೋದಿಲ್ಲ, ಈ ಸುಮಾರಲ್ಲಿ 10-15 ಜನ ಹೊಡ್ಕೊಂಡಿರೋ ಒಂದು 30-35 ಎಕರೆ ಹೋಗುತ್ತೆ.
ಹ್ಞೂ.
ಸರ್ವೆ ಮಾಡಿಸಿ ಅಂತ ನಾವು ಕೂಡ ಸರ್ಕಾರಕ್ಕೆ ನಾವು ಅದನ್ನ ಶಿಫಾರಸ್ ಮಾಡಿದ್ವಿ.
ಉಳುಮೆ ಮಾಡಿ. ಈಗ ನೀವು ಕೆಲವು ಬೆಂಗಳೂರಿಂದ NGO company factory ಕರೆಸಿ ಈಗ ಈ ರೀತಿ ಅನುದಾನ ಪಡೀತಾರ ಅಂತ ಅವ್ರು ಹೇಳ್ತಾರೆ.
Hyderabad, ಬೆಂಗಳೂರಿಂದ NGO ಕಂಪ್ನಿಗಳಿಂದ ನಿಮ್ಗೆ ಅನುದಾನ ಬರುತ್ತೆ. ಇತ್ತೀಚೆಗಷ್ಟೇ ನಿಮ್ಗೆ ಹೈದ್ರಾಬಾದಿನ ಒಂದು ಕಂಪ್ನಿಯಿಂದ, ಪ್ರತಿಷ್ಠಿತ ಕಂಪ್ನಿಯಿಂದ 80 ಲಕ್ಷ ಹಣ ಬಂದಿದೆ ಅಂತ ಹೇಳ್ತಾರೆ. ಸತ್ಯವೇ ಸುಳ್ಳುವೆ?
ಈಗ ನಾವು ಅದನ್ನೇ ಹೇಳಿದ್, ನಾವು
ಆಧಾರ ರೈತ.
ಆಧಾರವಾಗಿದ್ರೆ ಯಾರಾದ್ರೂ ನಮಗೆ ಅದರ ಮೂಲ 80 ಲಕ್ಷ ದುಡ್ಡು ಕೊಡೋ ಯಾರಾದ್ರೂ ಮೂಲ ಇದ್ದು ಮಾತಾಡೋದಕ್ಕೆ ನಾವು ಉತ್ತರ ಕೊಡ್ಬೋದು. ಈ ಗಾಳಿ ಮಾತಿಗೆಲ್ಲ ನಾವು ಇದು ಮಾಡೋಕ್ಕಾಗೋದಿಲ್ಲ. ಬಟ್ ನಾವು ಹೇಗೆ ನಾವು ಅಲ್ಲಿ ಕೆಲಸ ಮಾಡ್ತಿದ್ದು ಅನ್ನೋದನ್ನ ಹೇಳ್ತೀವಿ. ಏಕೆ ಅಂತ ಹೇಳಿದ್ರೆ ನಾವೇನ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಇಷ್ಟು ಜಿಲ್ಲೆಯಲ್ಲಿ ನಾವು ಎಲ್ಲಾ MLAಗಳ ಹತ್ರ ಹೋಗಿ ಬಂದ್ವಿ, ಎಲ್ಲ ರಾಜಕಾರಣಿಗಳ.